ದೇವರ ಸಮುದ್ರ ಪಂಚಾಯಿತಿಯ ಆ, ನಮ್ಮ ಕಾಮನೂರು ಗ್ರಾಮದಲ್ಲಿ ಇವತ್ತೇನು ಮನೆ ಮನೆಗೆ ಒಂದು ನೀರು ಕೊಡೋ ಕಾರ್ಯಕ್ರಮವನ್ನು, ಜಲಜೀವನ್ ಜೆ ಜಿ ಎಮ್ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿ, ಇವತ್ತಿಂದ ಆ, ಕೇವಲ ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಸೊ ಮನೆ ಮನೆಗೆ ಒಂದು ಟ್ಯಾಪ್ ಹಾಕಿ, ಒಂದು ಬೋರ್ವೆಲ್ ಹಾಕಿ, ಪಂಪ್ ಸೆಟ್ ಹಾಕಿ ಮನೆ ಮನೆಗೂ ವಾಟರ್ ಕೊಡೋ ಕಾರ್ಯಕ್ರಮವನ್ನು ಒಂದು ಓವರ್ ಟ್ಯಾಂಕ್ ಮಾಡಿ ಒಂದು ಐವತ್ತಾರು ಲಕ್ಷ ರೂಪಾಯಿ ಕಾಮಗಾರಿಯನ್ನು ಇವತ್ತೇನು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಸೊ ನನ್ನ ಸ್ನೇಹಿತ ಮತ್ತು ನನ್ನ ತಮ್ಮನಾದ ಮನೋರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಎಲ್ಲ ನನ್ನ ಕಾಮನೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಇದಕ್ಕೆ ಸ್ಪಂದಿಸಿ, ಸೊ ಏನೇ ಕಾಂಟ್ರವರ್ಸಿ ಇದ್ರೂ ಕೂಡ ಸ್ವಲ್ಪ ಸ್ಪಂದಿಸಿ ವರ್ಕು ಬೇಗ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ನಮ್ಮ ನಾಯಕರು ಒಗ್ಗೂಡಿ, ನಮ್ಮ ಎ ಡಬ್ಲ್ಯೂ ಎಲ್ಲ ಒಗ್ಗೂಡಿ, ನಮ್ಮ ಕಾಂಟ್ರಾಕ್ಟ್ ಜೊತೆ ಒಗ್ಗೂಡಿ ಬಂದು ಈ ಕಾರ್ಯಕ್ರಮ ಪೂಜೆಯನ್ನು ನೆರವೇರಿಸಿ ಹೋಗ್ತಾ ಇದ್ದೀವಿ. ಆದಷ್ಟು ಬೇಗ ಈ ಕಾರ್ಯಕ್ರಮ ಮುಂದೋಗಲಿ, ಆಗ ಬೇಗ ಬೇಗ ಮುಗಿಲಿ. ಮನೆ ಮನೆಗೂ ನೀರು ಬರೋ ಕಾರ್ಯಕ್ರಮಕ್ಕೆ ಮತ್ತೆ ಒಂದೂವರೆ ತಿಂಗಳಲ್ಲಿ ಬಂದು ಟ್ಯಾಪ್ ಆನ್ ಮಾಡೋ ಮುಖಾಂತರವಾಗಿ, ಮನೆ ಮನೆಗೂ ನಲ್ಲಿ ನೀರು ಬಿಡೋ ಮುಖಾಂತರವಾಗಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸ್ಕೀಮ್ನಲ್ಲಿ ಇವತ್ತು ಸುಮಾರು ನನ್ನ ತಾಲೂಕಿಗೆ ಇನ್ನೂರ ಐವತ್ತೆಂಟು ಕೋಟಿ ಆಲ್ರೆಡಿ ಅನುದಾನವನ್ನು ಬಿಡುಗಡೆ ಆಗಿದೆ. ನೂರ ತೊಂಬತ್ತೆರಡು ಹಳ್ಳಿಗಳಲ್ಲಿ ಆಗಲೇ ವರ್ಕ್ ಚಾಲ್ತಿಯಲ್ಲಿದೆ. ಸಾಕಷ್ಟು ಹಳ್ಳಿಗಳಲ್ಲಿ ಕಂಪ್ಲೀಟ್ ಆಗಿದೆ. ನಮ್ಮ ಟಾರ್ಗೆಟ್ ಸಿಕ್ಸ್ ಮಂತಲ್ಲಿ ಮುನ್ನೂರ ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸಿ ನೀರಿನ ಸಮಸ್ಯೆ ಬಗೆಹರಿಸೋದು ಆದ್ಯ ಕರ್ತವ್ಯವನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕಾಮನೂರು ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದಾಗಿದ ತಕ್ಷಣ ಮತ್ತೊಂದು ವಿಷಯ ಅಂತಂದರೆ, ಏನು ನಾವು ಅನುಮೋದನೆಯನ್ನು ಕೊಟ್ಟಿದ್ವಿ, ಆ, ರಸ್ತೆ ಅಗಲೀಕರಣ ಮತ್ತು ರಸ್ತೆಗಳ ಡಾಂಬರೀಕರಣಕ್ಕೆ ಏನು ಕೊಟ್ಟಿದ್ವಿ, ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟಿಂದ ಮೊನ್ನೆ ಬಜೆಟಲ್ಲಿ ಎಂಟೂವರೆ ಸಾವಿರ ಕೋಟಿಯನ್ನು ಕರ್ನಾಟಕ ಕೊಟ್ಟಿದ್ದಾರೆ ಇಡೀ ಕರ್ನಾಟಕಕ್ಕೆ. ನನಗೂ ಕೂಡ ಐವತ್ತು ಎಕರೆಗಳ ಐವತ್ತು ಕಿಲೋಮೀಟ್ರನ್ನ ನನಗೂ ಬಿಡುಗಡೆ ಆಗಿದೆ. ಸ್ಟೇಟ್ ಗೌರ್ಮೆಂಟ್ ಇಪ್ಪತ್ತೈದು ಕಿಲೋಮೀಟ್ರು ಹಾಗೂ ಸೆಂಟ್ರಲ್ ಗೌರ್ಮೆಂಟಿಂದ ಐವತ್ತು ಕಿಲೋಮೀಟ್ರು, ಎಪ್ಪತ್ತೈದು ಕಿಲೋಮೀಟ್ರ್ ಡಾಂಬರೀಕರಣ ಮಾಡಲಿಕ್ಕೆ, ಪ್ರತಿ ಹಳ್ಳಿಯಲ್ಲೂ ಕೂಡ ಡಾಂಬರೀಕರಣ ಮಾಡಲಿಕ್ಕೆ ಏನು ಇದು ಕೋರಿದ್ವಿ, ಅದು ಅನುದಾನವನ್ನು ಬಿಡುಗಡೆ ಆಗಿದೆ. ಈಗಾಗಲೇ ನಾವು ಇದು ರೆಡಿ ಮಾಡಿ, ವರದಿಯನ್ನು ರೆಡಿ ಮಾಡಿ ಕಳಿಸ್ತಕ್ಕಂಥದ್ದು. ಬಹುಶಃ ಎಪ್ಪತ್ತೈದು ಕಿಲೋಮೀಟರ್ ಏನಾದರೆ ಮುಳಬಾಗಿಲು ತಾಲೂಕಲ್ಲಾದರೆ ಬಹುಶಃ ಎಲ್ಲೂ ನಮಗೆ ಮಣ್ ರೋಡ್ ಕಾಣಿಸೋದಿಲ್ಲ, ಎಲ್ಲೂ ಮಣ್ ರೋಡ್ ಕಾಣಿಸೋದಿಲ್ಲ. ಸಾಕಷ್ಟು ಆ, ಸಾಕಷ್ಟು ಆ, ನನಗೆ ಸಾಕಷ್ಟು ದೂರಗಳು ಬರ್ತಾ ಇತ್ತು. ಆ, ಈ ಥರ ಹಳ್ಳಿ ಕಡೆ ಹೋದಾಗ ಹದಿನೈದು ಇಪ್ಪತ್ತು ವರ್ಷ ಆಗಿದ್ದು, ಅದಕ್ಕೆಲ್ಲ ಇವತ್ತು ಆ, ಒಳ್ಳೆ ಕಾಲ ಬಂದಿದೆ ಅಂತ ಅನ್ಕೋತೀನಿ. ಸೊ ಬಹುಶಃ ಇವತ್ತು ಹಳ್ಳಿಗಾಡು ಪ್ರದೇಶಕ್ಕೆ ಇವತ್ತು ಒತ್ತು ಕೊಟ್ಟು ಇವತ್ತು ನಮಗೆ ಆದ್ಯತೆ ಕೊಟ್ಟಿದ್ದಾರೆ. ಬಹುಶಃ ಸೆಂಟ್ರಲ್ ಗೌರ್ಮೆಂಟಿಂದ ಐವತ್ತು ಕಿಲೋಮೀಟ್ರು, ಸ್ಟೇಟ್ ಗೌರ್ಮೆಂಟ್ ಇಪ್ಪತ್ತೈದು ಕಿಲೋಮೀಟ್ರು ವರದಿಯನ್ನು ರಿಪೋರ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಬಹುಶಃ ನಾನು ಮುಳಬಾಗಿಲು ತಾಲೂಕಲ್ಲಿ ಎಲ್ಲೂ ಆ, ನನಗೆ ಮುಂದಿನ ದಿವಸಗಳಲ್ಲಿ ಯಾವುದೂ ಆ ಥರ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಸರ್ಕಾರಕ್ಕೆ ಮತ್ತು ಘನ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಆ, ಕೇಂದ್ರ ಸರ್ಕಾರಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ, ಮಾಡಿಕೊಡ್ತೀನಿ.